ಓಕೆ, ಇದು ಥರ್ಸ್ಡೇ ನೈಟ್. ನಮ್ಮ ಮನೇಲಿ ವರಮಹಾಲಕ್ಷ್ಮಿನ ನಾವು ಥರ್ಸ್ಡೇ ನೈಟೇ ಕೂರಿಸ್ತಾ ಇದ್ವಿ. ನಮ್ಮ ಅಕ್ಕ ಎಲ್ಲ ರೆಡಿ ಮಾಡ್ತಾಯಿದ್ಲು, ಸ್ಯಾರಿ ಎಲ್ಲ ಹಾಕಿ. ಒಂದು ಮೂರು ಸತಿ ಸ್ಯಾರಿ ಹಾಕಿದ್ದೀವಿ ನಾವು, ಒಂದು ಚೆನ್ನಾಗಿ ಬಂದಿಲ್ಲ ಅಂತ. ಕಂಪ್ಲೀಟ್ ಲುಕ್ ನಾಳೆ ರಿವೀಲ್ ಮಾಡ್ತೀನಿ. ಥರ್ಸ್ಡೇ ನೈಟ್ ಒಂದೂವರೆ ಆಗೋಗಿತ್ತು, ಆಲ್ರೆಡಿ ಕಂಪ್ಲೀಟ್ ಆಗಿತ್ತು. ಅದಕ್ಕೆ ನಾನು ನಿಮಗೆ ನಾಳೆ ಬೆಳಗ್ಗೆ ಸಿಗ್ತೀನಿ, ವ್ಲಾಗ್ ಎಲ್ಲ ತೋರಿಸ್ತೀನಿ. ಮಾರ್ನಿಂಗ್ ಆಯಿತು, ಫ್ರೈಡೇ ಮಾರ್ನಿಂಗ್. ಹ್ಯಾಪಿ ವರಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ. ದೇವರು ಒಳ್ಳೇದು ಮಾಡಲಿ. ನಮ್ಮ ಅಕ್ಕ ಆಲ್ರೆಡಿ ರೆಡಿ ಆಗ್ತಾಯಿದ್ಲು. ನಮ್ಮ ಮನೇಲಿ ದೇವ್ರು ಕೂರಿಸಿದ್ವಿ. ನಾನು ಸ್ವಲ್ಪ ನನ್ನ morning drink honey with warm water ಕುಡಿದೆ. ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದೆ. This is my look. ನಾನು ಸ್ಯಾರಿ ಬೆಳಗ್ಗೆನೇ ಹಾಕ್ಕೊಳ್ಳಿಲ್ಲ, ಡ್ರೆಸ್ ಹಾಕ್ಕೊಂಡೆ. ಡ್ರೆಸ್ ಹಾಕ್ಕೊಂಡು ನಾವು ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಮಾಡಿದ್ವಿ. ಇದು ಕಂಪ್ಲೀಟ್ ಲುಕ್. ಇದು ದೇವ್ರ ಮನೆ. ನಾನು ದೇವ್ರ ಮನೆ ಎಲ್ಲ ಮತ್ತೆ ಸೆಟ್ ಮಾಡಿ ಪೂಜೆ ಮಾಡಿ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬನ ಸ್ಟಾರ್ಟ್ ಮಾಡಿದ್ವಿ. ಪೂಜೆ ಮಾಡಿದ್ವಿ, ಹಣ್ಣು ಹೂವು ಕಾಯಿ ಎಲ್ಲ ಇಟ್ಟು. ನಮ್ಮನೆ ಸಿಂಪಲ್ ಲಕ್ಷ್ಮಿ ಇಡ್ತೀವಿ ನಾವು ವರ್ಷ ವರ್ಷವೂ. ಹಾಗಾಗಿ ನಾವು ಜಾಸ್ತಿ ಇದೇನು ಮಾಡಲ್ಲ, ಸಿಂಪಲಾಗಿ ಕೂರಿಸ್ತೀವಿ.
Because ಕೂಡ ಒಂದು ಅವ್ರದ್ದೇ ಒಂದು ಬಾಂಡಿಂಗ್ ಚೆನ್ನಾಗಾಗಿರುತ್ತೆ. ಇವಾಗ ಯಾರೋ ಹೊಸಬ್ರು ಬರ್ತಿದ್ದಾರೆ ಅಂದಾಗ ಈಸಿಯಾಗಿ ಯಾರೂ ಒಪ್ಕೊಳ್ಳಲ್ಲ. ಬಟ್ ಕನ್ನಡ ಅಶೋಕ್ ಅವರು ನಂಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, because ಅಟ್ಮಾಸ್ಫಿಯರ್ನ ಈಸಿ ಮಾಡಿಕೊಟ್ಟಿದ್ದಾರೆ ನನಗೆ. ಆ್ಯಂಡ್ ಪೊಲೀಸ್ ಠಾಣೆ ಸೇರಿ ಸುಮಾರು ಹತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಕೇಸ್ಗಳು ದಾಖಲಾಗಿದ್ದವು.
ಆಮೇಲೆ ನಮ್ಮ ಮನೆ ಪಾಪುದು ಎಲ್ಲ ಸೈಕಲ್ ರೌಂಡ್ಸ್ ಮುಗ್ದಾದ್ಮೇಲೆ ನಾವು ಸ್ವಲ್ಪ ಈಚೆ ಹೋದ್ವಿ. ಈಚೆ ಹೋದ್ ಹೋಗಿದ್ದು ಸ್ವಲ್ಪ ಟೈಮ್ಗೆ ಮಳೆ ಜೋರಾಗಿ ಬಂದ್ಬಿಡ್ತು. ಏನೋ ತರಕ್ಕೆ ಅಂತ ಹೋಗಿದ್ದೆ.
ಓಕೆ, ನಾವೀಗ ಸ್ವಲ್ಪ ಸೀರೆ ಹಾಕೊಂಡು ರೆಡಿ ಆಗೋಣ. Okay, meet you after wearing my saree. Nari in saree.
Okay, ನಾನಿವಾಗ ಫುಲ್ ರೆಡಿ ಆಗಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ನೈಸಾಗಿ ಸ್ಯಾರಿ ಹಾಕೊಂಡಿದ್ದೀನಿ. ಬೆಳಗ್ಗೆಯಿಂದ ಡ್ರೆಸ್ ಹಾಕೊಂಡಿದ್ದೆ, ಈಗ ಸ್ಯಾರಿ ಹಾಕೊಂಡಿದ್ದೀನಿ. This is my look. Nari in saree, yellow and green. Okay, let's go out. ನಾವೀಗ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ನಮ್ಮನೆ ಪೂಜೆ ಮಾಡಿ ಹೋಗಿ ಬರೋಣ ಬನ್ನಿ. ಓಕೆ, this is me and ಇದು ನಮ್ಮನೆ ವರಮಹಾಲಕ್ಷ್ಮಿ. ಸೊ ನಮ್ಮ ಹಬ್ಬ ಹೀಗೆ ನಡೆದಿದೆ, ಇನ್ನೂ ನಡೀತಿದೆ, ನೋಡ್ತಾ ಇದ್ದೀರಾ.
ಆಮೇಲೆ ನಮ್ಮ ಮನೇಲಿ ಒಬ್ಬಟ್ಟಿನ ಪ್ರಿಪ್ರೇಷನ್ ನಡೀತಾ ಇತ್ತು. ಮಧ್ಯಾಹ್ನನೇ ಮಾಡಿದ್ವಿ, ಬಟ್ ನೈಟ್ ಊಟಕ್ಕೆ ಮಾಡ್ತಾಯಿದ್ವಿ. ಆಮೇಲೆ ಈ ಬಾಟಲ್ದು ನೋಡಿದ್ವಲ್ಲ, ಅದನ್ನ ಮಾಡೋಣ ಅಂತ ಮಾಡ್ತಾಯಿದ್ದೆ.
ಆಮೇಲೆ ದೇವ್ರಿಗೆ ಆರತಿ ಎಲ್ಲ ಮಾಡಿ ಆರತಿ ಬೆಳಗ್ಬಿಟ್ಟು ಈ ಬಾಟಿಲ್ ಚಾಲೆಂಜ್ನ, ಚಾಲೆಂಜ್ ಅಲ್ಲ, ಬಟ್ ಆ ವಿಡಿಯೋ ಚೆನ್ನಾಗಿ ಬರ್ತಿತ್ತು ಅಂತ ಟ್ರೈ ಮಾಡೋಕ್ಕೋದೆ. ನಂದಂತೂ ಅಟ್ರ್ ಫ್ಲಾಪ್ ಆಯಿತು ವಿಡಿಯೋ. ಇದ್ರ ವಿಡಿಯೋ ನಾನು ಮತ್ತೆ ಟ್ರೈ ಮಾಡ್ತೀನಿ, ನಾನು ಯೂಟ್ಯೂಬಲ್ಲಿ ಹಾಕೇ ಹಾಕ್ತೀನಿ. ಇದಂತೂ ಫ್ಲಾಪ್ ವಿಡಿಯೋ ಆಗಿದೆ. ಟ್ರೈ ಮಾಡಿದೆ, ಬರಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಪಕ್ಕ ಖಂಡಿತವಾಗ್ಲೂ ಅದು ಹೆಂಗಿತ್ತೋ ಅದೇ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೀಗೆ ನಮ್ಮ ಹಬ್ಬ ಮುಗೀತು. ನಾವು ಖುಷಿ ಖುಷಿಯಿಂದಿದ್ದೀವಿ, ನೀವು ಖುಷಿ ಖುಷಿಯಿಂದಿರಿ. ಮೀಟ್ you next year ವರಮಹಾಲಕ್ಷ್ಮಿಗೆ. ಅಲ್ಲಿವರೆಗೂ ಬೇರೆ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ನಿಮ್ಮ ಅಮೃತ ಚಾನಲ್ನ. ಸೆಕೆಂಡ್ ಟೈಮ್ ಕೂಡ ಮಾಡಿದೆ, ಅದು ಕೂಡ ಫ್ಲಾಪ್ ಆಯಿತು. ನನಗಲ್ಲಿ ಅರ್ಥ ಆಗಿದ್ದು ಏನು ಅಂದರೆ, ನಾನು ಈ ಬಾಟಲ್ ಚಾಲೆಂಜಲ್ಲಿ ಫ್ಲಾಪ್ ಆಗಿದ್ದೀನಿ. ಸಣ್ಣ ಸಣ್ಣ ತೂತು ಮಾಡಬೇಕಿತ್ತು, ನಾನು ಸಿಕ್ಕಾಪಟ್ಟೆ ದಪ್ಪ ದಪ್ಪ ತೂತು ಮಾಡಿದ್ದೆ. ಮಾಜಾ ಬಾಟ್ಲ್ ಯೂಸ್ ಮಾಡಿದೆ, ಅಂದರೂ ವರ್ಕ್ ಆಗಲಿಲ್ಲ. ಅದಕ್ಕೋಸ್ಕರ this is a flop video.
Okay, ನಮ್ಮ ವರಮಹಾಲಕ್ಷ್ಮಿ ಹೀಗಿತ್ತು, ಕಂಪ್ಲೀಟ್ ಆಗಿದೆ. ಇವಾಗ ನಾವು ಸ್ವಲ್ಪ ಬಾಚೋ, ನಾಳೆ ಬೆಳಗ್ಗೆ ಎದ್ದು ಮತ್ತೆ ಏನು ಕೆಲಸ ಇದೆ ನೋಡು. Okay, I hope all of you like this video. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಂಗ್ಲೀಷ್ ಕನ್ನಡ ಎರಡು ಒಂದೇ. ಆಮ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my YouTube channel. ನಿಮ್ಮ ಅಮೃತನ ಯಾವತ್ತೂ ಮರಿಬೇಡಿ. ವ್ಲಾಗ್ಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ. ಬಾಯ್ ಬಾಯ್.